ಸಾಕಮ್ಮ ಕೋ ಡಾಕ್ಟರ್ ಶಿವಾಜಿ ನಾಯ್ಕ ಇವರು ದಿನಾಂಕ 30-11-2024ರಂದು ಮೆದುಳಿನ ರಕ್ತಸ್ರಾವದಿಂದ ಮೆದುಳು ನಿಷ್ಕ್ರಿಯೆಗೊಂಡ ಹಿನ್ನೆಲೆಯಲ್ಲಿ ಹರಳುಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾಗ ಚಿಕಿತ್ಸೆಗೆ ಸ್ಪಂದಿಸದೆ ಬದುಕಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಕುಟುಂಬದವರು ಬಹು ಅಂಗಾಂಗ ದಾನಕ್ಕೆ ಸಮ್ಮತಿಸಿದ್ದು, ಬಹು ಅಂಗಾಂಗ ದಾನವನ್ನು ದಿನಾಂಕ 2-12-2024ರಂದು ಪಡೆಯಲಾಗಿದ್ದು ಇನ್ನೊಬ್ಬರ ಬಾಳಿಗೆ ಬೆಳಕಾಗಿದ್ದಾರೆ. ಇವರ ಕುಟುಂಬದವರಿಗೆ ದಿನಾಂಕ 26 ಜನವರಿ 2025 ಗಣರಾಜ್ಯೋತ್ಸವದಂದು ಸುಭಾಷ್ ಚಂದ್ರ ಬೋಸ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರಿಂದ ಸಹಿ ಮಾಡಿರುವ ಪ್ರಶಂಸನಾ ಪತ್ರ ನೀಡಿ ಸನ್ಮಾನಿಸಿದರು.
ಡಾಕ್ಟರ್ ಶಿವಾಜಿರಾವ್ ಅವರು ಬಂದು ಈ ಒಂದು ಅಭಿನಂದನಾ ಪತ್ರವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಮಾನವೀಯತೆಯನ್ನ ಮೆರೆಯುವಂತಹ ಅಂಗಾಂಗ ದಾನವನ್ನ ಮಾಡಿದಂತಹ ದಿವಂಗತ ಸಾಕಮ್ಮನವರ ಪರವಾಗಿ ಇದೀಗ
ಡಾಕ್ಟರ್ ಶಿವಾಜಿರಾವ್ ಅವರಿಗೆ ಈ ಒಂದು ಅಭಿನಂದನಾ ಪತ್ರ ಇದನ್ನ ನೀಡ್ತಾ ಇದ್ದಾರೆ ಮಾನ್ಯ ಸಚಿವರು ಹಾಗೇನೆ ವೇದಿಕೆಯಲ್ಲಿರುವಂತಹ ಎಲ್ಲ.
ದಯಮಾಡಿ ಎಲ್ಲರೂ ಒಂದು ಜೋರಾದ ಚಪ್ಪಾಳೆಯ ಮೂಲಕ ದಿವಂಗತ ಸಾಕಮ್ಮನವರಿಗೆ ಗೌರವವನ್ನ ಸಲ್ಲಿಸೋಣ.